ಭಾರತ ತಿರಸ್ಕರಿಸಿದರೆ ಈ ದೇಶ ಸ್ವೀಕರಿಸಿತು. ಟೀಂ ಇಂಡಿಯಾವನ್ನು ಬಿಟ್ಟು ಹೋಗಲಿದ್ದಾರೆ Ishan Kishan. ಈ ದೊಡ್ಡ ತಂಡ ಡೈರೆಕ್ಟ್ ಆಗಿ ನೀಡಿತು ನಾಯಕ ಮಾಡಲು ಆಫರ್. Ishan Kishan BCCI ಗೆ ನೀಡಿದರು ಕೊನೆಯ ಅವಕಾಶ. ಶಾಕ್ ಆಯಿತು ಇಡೀ Team India. ಎಷ್ಟೇ ಟ್ಯಾಲೆಂಟ್ ಇದ್ದರೂ ಕೂಡ ತಂಡದಲ್ಲಿ ಕೇರ್ ಕೂಡ ಮಾಡುತ್ತಿಲ್ಲ. ಯಾವುದರ ಭಯವಿತ್ತೋ ಕೊನೆಗೆ ಅದೇ ಆಗುತ್ತಾ ಕಾಣಿಸಿಕೊಳ್ಳುತ್ತಿದೆ. ಇದ್ದಕ್ಕಿದ್ದಂತೆ Ishan Kishan ಅವರು ಅಳುತ್ತಾ ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Ishan Kishan ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ರೀಸೆಂಟ್ ಆಗಿ ಅಷ್ಟೇ ಭಾರತ ತಂಡ T20 world cup ನ ಟ್ರೋಫಿಯನ್ನು ತನ್ನ ಹೆಸರು ಮಾಡಿಕೊಂಡಿದೆ ಮತ್ತು ಸದ್ಯಕ್ಕೆ Team India ಜಿಂಬಾಬ್ವೆ ವಿರುದ್ಧ 5 T20 ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ. ಆದರೆ ಇದೇ ವೇಳೆ BCCI ಟೀಂ ಇಂಡಿಯಾದ ಒಬ್ಬ ಅತ್ಯುತ್ತಮವಾದ ವಿಕೆಟ್ ಕೀಪರ್ ಮತ್ತು ಯುವ ಬ್ಯಾಟ್ಸ್ಮನ್ ಆದ ಒಬ್ಬ ಆಟಗಾರನನ್ನು ನಿರಂತರವಾಗಿ ಇಗ್ನೋರ್ ಮಾಡುತ್ತಿದೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Ishan Kishan. ಡಬಲ್ ಸೆಂಚುರಿಯನ್ನು ಬಾರಿಸಿರುವ Ishan Kishan ಅವರು ಕಳೆದ 6 ತಿಂಗಳಿಂದ ಟೀಂ ಇಂಡಿಯಾದಲ್ಲಿ ಅವಕಾಶ ಪಡೆಯಲು ಬಹಳ ಸ್ಟ್ರಗಲ್ ಮಾಡುತ್ತಿದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ BCCIನ ಕೆಲವು ನಿರ್ಧಾರಗಳನ್ನು ಒಪ್ಪಿಕೊಳ್ಳದ ಕಾರಣ BCCI Ishan Kishan ಅವರಿಗೆ ಕಾಂಟ್ರಾಕ್ಟ್ ಲಿಸ್ಟ್ ನಿಂದ ಕೂಡ ಹೊರಗಾಕಿದೆ. ಈ ವಿಷಯದ ಬಗ್ಗೆ ಮೌನವನ್ನು ಮುರಿದ Ishan Kishan ಅವರು ರೀಸೆಂಟ್ ಆಗಿ ನಡೆದ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡುವ ಮೂಲಕ BCCIನ ಕೆಲವು ನಿರ್ಧಾರಗಳು ನನ್ನ ಮಾನಸಿಕ ಸ್ಥಿತಿಯನ್ನು ಸಂಪೂರ್ಣವಾಗಿ ಹಾಳು ಮಾಡಿತು ಹಾಗೂ ನಾನು ನಿರಂತರವಾಗಿ ನನ್ನಿಂದ ಯಾವ ತಪ್ಪಾಯಿತು ಎಂದು ನನ್ನ ಮನಸ್ಸಿನಲ್ಲಿ ಯೋಚನೆ ಮಾಡಲು ಆರಂಭಿಸಿದೆ. ನನಗೆ ಮೊದಲ ಬಾರಿ ಟೀಂ ಇಂಡಿಯಾದಲ್ಲಿ ಅವಕಾಶ ಸಿಕ್ಕಾಗ ನಾನು ನನ್ನ ಪ್ರತಿ ಪಂದ್ಯದಲ್ಲಿಯೂ ಕೂಡ 200% ಅನ್ನು ನೀಡಬೇಕು ಮತ್ತು ಟೀಂ ಇಂಡಿಯಾದ ಹೆಸರನ್ನು ಉತ್ತಮವಾದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಎಂಬ ಕನಸನ್ನು ಇಟ್ಟುಕೊಂಡಿದ್ದೆ ಮತ್ತು ಆ ಕನಸನ್ನು ನನಸು ಮಾಡಲು ನಾನು ಟೀಂ ಇಂಡಿಯಾಗಾಗಿ ನನ್ನ ಕೈಲಾದಷ್ಟು ಉತ್ತಮವಾದ ಕೊಡುಗೆಯನ್ನು ನೀಡಿದೆ. ಆದರೆ ಇದ್ದಕ್ಕಿದ್ದಂತೆ ಏನಾಯಿತೋ ಗೊತ್ತಿಲ್ಲ, ನಾನು ಉತ್ತಮವಾದ ಫಾರ್ಮ್ ನಲ್ಲಿ ನಡೆಯುತ್ತಿದ್ದರೂ ಕೂಡ ಟೀಂ ಇಂಡಿಯಾದವರು ನನಗೆ ನಿರಂತರವಾಗಿ ಡ್ರಾಪ್ ಮಾಡಲು ಆರಂಭಿಸಿದರು ಮತ್ತು ದೊಡ್ಡ ಟೂರ್ನಮೆಂಟ್ಗಳಲ್ಲಿ ಅವಕಾಶ ಕೊಡುವುದಿರಲಿ, ಅವರು ನನಗೆ ಯಾವುದೇ ಚಿಕ್ಕ ಸರಣಿಯನ್ನು ಕೂಡ ಆಡಲು ಅವಕಾಶ ನೀಡಲಿಲ್ಲ. ಹಾಗೂ ಅಷ್ಟೇ ಅಲ್ಲದೆ BCCI ಕೂಡ ನನ್ನನ್ನು ಕಾಂಟ್ರಾಕ್ಟ್ ಲಿಸ್ಟ್ ನಿಂದ ಹೊರಗಾಕುವ ಮೂಲಕ ಟೀಂ ಇಂಡಿಯಾದಲ್ಲಿ ಕಾಣದಂತೆ ಕಣ್ಮರೆ ಮಾಡಿದರು. ಈಗ ನನಗೆ ನನ್ನ ಕ್ರಿಕೆಟ್ ಕರಿಯರ್ನ ಭವಿಷ್ಯದ ಬಗ್ಗೆ ಕೂಡ ಬಹಳ ಚಿಂತೆಯಾಗಿದೆ ಎಂದು ಹೇಳಿದರು. ಸ್ನೇಹಿತರೆ, ಈ ಸಿಚುವೇಶನ್ ನ ಲಾಭ ಪಡೆದುಕೊಂಡಿರುವ ನೇಪಾಳ್ ಕ್ರಿಕೆಟ್ ಅವರು Ishan Kishan ಅವರಿಗೆ ಒಂದು ದೊಡ್ಡ ಆಫರ್ ಅನ್ನು ನೀಡಿದೆ ಮತ್ತು ಮನಸ್ಸು ಮಾಡಿದರೆ ನೀವು ನೇಪಾಳ್ ತಂಡದ ನಾಯಕ ಕೂಡ ಆಗಬಹುದು ಎಂದು ಹೇಳಿದೆ. Team India ನಿರಂತರವಾಗಿ Ishan Kishan ಅವರನ್ನು ಇಗ್ನೋರ್ ಮಾಡುತ್ತಿರುವುದನ್ನು ನೋಡಿ ಬೇರೆ ದೇಶದ ಕ್ರಿಕೆಟ್ ತಂಡಗಳು Ishan Kishan ಅವರ ಮೇಲೆ ಕಣ್ಣಿಕ್ಕಿದೆ. ಅದರಲ್ಲೂ ಮುಖ್ಯವಾಗಿ ನೇಪಾಳ್ ತಂಡ Ishan Kishan ಅವರಿಗೆ ತಂಡದ ನಾಯಕ ಮಾಡುವ ಆಫರ್ ಕೊಡುವ ಜೊತೆಗೆ 2.5 ಕೋಟಿಯ ಪ್ಯಾಕೇಜ್ ಅನ್ನು ಕೂಡ ನೀಡುತ್ತೇವೆ ಎಂದು ಕೂಡ ಹೇಳಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಟೀಮ್ ಇಂಡಿಯಾವನ್ನು ಬಿಟ್ಟು Ishan Kishan ಅವರು ನೇಪಾಳ್ ಕ್ರಿಕೆಟ್ ತಂಡವನ್ನು ಸೇರಿಕೊಳ್ಳಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.